ನಿಮ್ಮ ಅಣ್ಣ ಏನ್ ಹೇಳ್ತಿದ್ರ?
ತೊಂಬತ್ತೈದು ಸಾವಿರ ಹೇಳಿದ್ದೆ. ಎಂಬತ್ತೈದು.
ಎಂಬತ್ತೈದು ಸಾವಿರ.
ತೊಂಬತ್ತೈದು ಸಾವಿರ.
ತೊಂಬತ್ತೈದು. ಅಲ್ಲೋ?
ಅಲ್ಲಿ ನಾಲ್ಕು ನಾಲ್ಕಲ್ಲ.
ನಾಲ್ಕಲ್ಲಾಗ್ಯವೆ. ಯಾವೂರು?
ಕಲಸಿಂದ ಕಲಸಿಂದ.
ಕಲ್ಸಿಂದ. ಆರಾಮ ಮಾಡವ? ಹಾ, ನಿಮ್ಮ ಹೆಸರು?
ಮಧು ಅಂತ.
ಮಧು. ಏನ್ ಸಾಕಿರವ?
ಹ್ಞೂ, ಸಾಕಿರ.
ನಿಮ್ಮ ಫೋನ್ ನಂಬರ್ ಹೇಳಿ.
Nine six three two two three eight one five one.
ಹಾ. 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 ಇವು ನಿಮ್ಮ ಅಣ್ಣ?
ಹ್ಞೂ ಗೌಡ್ರ, ನಮ್ಮ ಅವು.
ಏನ್ ಹೇಳ್ತಿದ್ರ?
ಅವು ಒಂದು ಮಾತು ಹೇಳಿ.
ಒಂದು ಮೂವತ್ತು. ಅಲ್ಲೋ?
ಅಲ್ಲಿ ನಾಲ್ಕು ನಾಲ್ಕಲ್ಲ.
ನಾಲ್ಕಲ್ಲಾಗ್ಯವೆ. ಯಾವ ಊರು ಅಂದ್ರೆ?
ಕಲಸಿಂದ.
ಕಲ್ಸಿಂದ. ಯಾವ ತಾಲೂಕು?
ಚನ್ನರಾಯಪಟ್ಟಣ.
ಚನ್ನಪಟ್ಟಣ ತಾಲೂಕು ಕಲ್ಸಿಂದ.
ಹಾಂ.
ನಿಮ್ಮ ಹೆಸರು?
ನಾಗರಾಜ್.
ನಾಗರಾಜು. ಆರಾಮ ಮಾಡ್ಯಾವ ಇವು?
ಹ್ಞೂ, ಮಾಡಿ ಅವ್ರು.
ಮನೆ ಮುಂದೆ ಯಾವಾಗ್ಲೂ ಹೋರಿಗಳು ಇರ್ತವೆ.
ಹ್ಞೂ, ಮನೆ ಮುಂದೆ ಯಾರು ಇರ್ತಾರೆ.
ಹಾ ಹಾ ಎಲ್ಲ ಎಷ್ಟು ಜೊತೆ ತಂದಿದ್ದೀರಾ?
ಹೆಂಗ್ರಿ?
ಎಷ್ಟು ಜೊತೆ ತಂದಿದ್ದೀರಾ?
ನಾ ಎರಡು ಜನ ತಂದ್ವಿ.
ಎರಡು ಜೊತೆ, ಅದೊಂದ್ ಜೊತೆ, ಅದೊಂದ್ ಜೊತೆ. ನಿಮ್ಮ ಅಣ್ಣ ಏನ್ ಹೇಳ್ತಿದ್ರ?
ಅಣ್ಣ ನಮ್ಮ ಅಣ್ಣ. ಅಣ್ಣ ನಲ್ವತ್ತು ಐವತ್ತೈದು ಹೇಳ್ತಾ ಇದೀನಿ ಅಣ್ಣ.
ಐವತ್ತೈದು ಹೇಳ್ತಿದ್ರ. ಅಲ್ಲೋ?
ಅಲ್ಲೂ ಆಗಿಲ್ಲ ಅಣ್ಣ ಒಂದು.
ಇನ್ನೂ ಅಲ್ಲಾಗಿಲ್ಲ. ಯಾವೂರು?
ಇಲ್ಲೇ ಚಿಕ್ಕನಹಳ್ಳಿ.
ಚಿಕ್ಕನಹಳ್ಳಿ ಲೋಕಲ್ಲು.
ಲೋಕಲ್.
ನಿಮ್ಮ ಹೆಸರು?
ಕುಮಾರ್ ಅಂತ. ಕುಮಾರ್.
ಕುಮಾರು.
ಹಾ.
ಯಾವ್ಯಾವ ಸಂತೆಗೆ ಹೋಗ್ತೀರಾ?
ಸಂತೆ ಯಾವಿಲ್ಲ ಸರ್.
ಹಾ, ಜಾತ್ರೆ ಇದೊಂದೇ, ಬೇರೆ ಜಾತ್ರೆ ಯಾವ ಹೋಗಲ್ಲ.
ಇಲ್ಲೇ. ಹಾ, ಜಾತ್ರೆ. ಬೇರೆ ಜಾತ್ರೆಗೆ ಹೋಗ್ತಾರೆ. ಮನೆ ಮುಂದೆ ಜಾತ್ರೆ.
ಹಾ ಹಾ ಆ ಕಡೆ ನಿಮ್ಮವ?
ಹಾ, ಆ ಕಡೆ ಒಂದೊಂದು.
ಅವಕ್ಕೇನ್ ಹೇಳ್ತಿದ್ದೀರಾ?
ಅವಕ್ಕೆ ಒಂದು ಹೊತ್ತು ಹೇಳ್ತಿದ್ವಿ.
ಬನ್ನಿ. ಇವಕ್ಕೆ ಒಂದು ಒಂದು ಹತ್ತ? ಅಲ್ಲೋ?
ಅಲ್ಲೂ ನಾಲ್ಕು ನಾಲ್ಕು ಅಲ್ಲು.
ನಾಲ್ಕಲ್ಲಾಗ್ಯವೆ.
ಹಾ.
ಆರಾಮ ಮಾಡ್ಯಾವೆ.
ಹಾ, ಆರಂಭ ಮಾಡಿ.
ಆ ಕಡೆ
ಆ ಕಡೆ ನಮ್ಮವ್ರೆ.
ಅವಕ್ಕೇನ್ ಹೇಳಿದ್ರ? ಇವಕ್ಕೇನ್ ಹೇಳ್ತಿದ್ರ?
ಒಂದು ಇಪ್ಪತ್ತೈದು ಹೇಳ್ತಾರೆ.
ಒಂದು ಇಪ್ಪತ್ತೈದು. ಇನ್ನೂ ಅಲ್ಲಾಗಿಲ್ಲ,
ಇನ್ನೂ ಅಲ್ಲ, ಎರಡೆರಡಲ್ಲು.
ಎರಡಲ್ಲಾಗೈತೆ. ಆ ಕಡೆವ
ಹೌದು, ಅಲ್ಲಿ ನನಗೆ ಇರಲ್ಲ.
ಅವ್ರ ಅವರವ?
ಏನ್ ಹೇಳ್ತಿದ್ರ? ಒಂದು ಅರವತ್ತು ಹೇಳ್ತಿದ್ರ. ಇನ್ನೂ ಎಲ್ಲಾಗಿಲ್ವಾ?
ವರ್ಷ ಬರ ಒಂದು ವರ್ಷ ಬರ.
ಒಂದು ವರ್ಷದ ಕರ. ಯಾವೂರು?
ಚಂದ್ರಬಣ್ಣ.
ಚನ್ನಪಟ್ಟಣ. ನಿಮ್ಮ ಹೆಸರು?
ನಾಗರಾಜ್ ಅಂತ.
ನಾಗರಾಜು. ಯಾವ ಜಾತ್ರೆಗೆ ಹೋಗ್ತೀರಾ?
ನಾವೆಲ್ಲ ಜಾತ್ರೆಗೆ ಹೋಗ್ತೀವಿ.
ಎಲ್ಲ ಜಾತ್ರೆಗೆ ಹೋಗ್ತೀರಾ? ನಿಮ್ಮ ಫೋನ್ ನಂಬರ್ ಹೇಳಿ.
Nine double zero eight zero four zero double eight nine.
Nine double zero eight zero four zero double nine nine. ಅಣ್ಣ, ನಿಮ್ಮವ?
ಎಲ್ಲಿದ್ಯಾ? ಹೇಳು, ಊರ ಹೆಸರು ಎಲ್ಲಾನು.
ಏನ್ ಹೇಳ್ತಿದ್ರ?
ಒಂದು ಅರವತ್ತು ಹೇಳ್ತಾ ಇದ್ದೀವಿ.
ಒಂದು ಅರವತ್ತು ಹೇಳ್ತಿದ್ರ. ಅಲ್ಲೋ? ನಾಲ್ಕಲ್ಲಾಗ್ಯವೆ. ಯಾವೂರು?
ಸೋಮನಹಳ್ಳಿ
ಚಿಕ್ಕ ಚಿಕ್ಕ ಸೋಮನಹಳ್ಳಿ.
ಚಿಕ್ಕ ಸೋಮನಹಳ್ಳಿ,
ಯಾವ ತಾಲೂಕು?
ಕೆರ್ಪಡ ತಾಲೂಕು,
ಕೆ ಆರ್ ಪೇಟೆ ತಾಲೂಕು, ಚಿಕ್ಕ ಸೋಮನಹಳ್ಳಿ. ನಿಮ್ಮ ಹೆಸರು?
ರಂಗೇಗೌಡ.
ರಂಗೇಗೌಡ್ರು. ಆರಾಮ ಮಾಡವೆ? ಯಾವ ಜಾತ್ರೆಗೆ ಹೋಗ್ತೀರಾ? ಹಾ, ಬೋ ಬೋಕ ಎಮ್ಗಿರಿ ಎರಡೇ.
ಬೂಕ ಎರಡೇ. Yamagiri.
ಫೋನ್ ನಂಬರ್ ಹೇಳಿ.
Eight seven nine two
Eight seven nine two five eight three six five one.
five eight three six five one.
ಅಣ್ಣ, ನಿಮ್ಮವ?
ನಮ್ಮ
ನಿಮ್ಮವಲ್ವಾ? ಇವು ನಿಮ್ಮವ?
ಎಷ್ಟಣ್ಣ ಇವು? ರಮೇಶ್ ಏನ್ ಹೇಳ್ತಿದ್ರಿ? ರಮೇಶಣ್ಣ, ಎಷ್ಟೇವು?
ಯಜಮಾನ, ನಿಮ್ಮವ?
ನಮ್ಮಲ್ಲ, ಅವರು ನಾಗಣ್ಣರವು.
ನಮ್ಮ ನಮ್ಮ ಕೊಡ್ರ.
ಏನ್ ಹೇಳ್ತಿದ್ರ?
ಎಂಬತ್ತೈದು ಸಾವಿರ.
ಎಂಬತ್ತೈದು ಸಾವಿರ.
ಹ್ಮ್ ಅಲ್ಲೇ ಅಲ್ಲ ಇಲ್ಲ.
ಅಲ್ಲೋ? ಇನ್ನೂ ಅಲ್ಲಾಗಿಲ್ಲ.
ಅಲ್ಲ ಇಲ್ಲ.
ಯಾವೂರು?
ಯಾವೂರು?
ಕಲಸಿಂದ.
ಕಳ್ಸಿಂದ.
ಚನ್ನಪಟ್ಟಣ ತಾಲೂಕು.
ಚಂದ್ರಾಪಟ್ಟಣ ಹತ್ರ ಕಲಸಿಂದ.
ಕಳ್ಸಿಂದ, ಚನ್ನರಾಯಪಟ್ಟಣ ತಾಲೂಕು.
ಹಾ.
ಇವಕ್ಕೇನ್ ಹೇಳ್ತಿದ್ರ?
ಅವು ತೊಂಬತ್ತೈದು.
ತೊಂಬತ್ತೈದು.
ಹ್ಮ್ ಅವಲ್ಲುಟ್ಟೆ.
ಅಲ್ಲೋ? ಅಲ್ಲುಟ್ಟೇವೆ.
ಹ್ಮ್ ಹ್ಞೂ, ಅವು ಆರಾಮ್ ಮಾಡಿರಕ್ಕವ.
ಆರಾಮ ಮಾಡ್ಯಾವ? ಹಾ, ಅವು ಆರಾಮ ಮಾಡ್ಯಾವೆ.
ಅವು ಆರಾಮ್ ಮಾಡ್ಯಾವ.
ಟಿವಿ ಕೊಡಕ್ಕೆ ಇವ್ರು.
ಏನೇನ್ ಕೈ ತಿಂಡಿ ಕೊಡ್ತೀರಾ?
ಕೈ ತಿಂಡಿ ಕಡ್ಲೆಕಾಯಿ ಹಿಂಡಿ, ರವೆ ಬೂಸ, ಎಕ್ಕೆ ಬೂಸ ಎಲ್ಲ ಕೊಡ್ತೀವಿ.
ಹಾ. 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 ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ಗೋಕಾ, ಯಾಮಗಿರಿ, ಬೇಬಿ ಜಾತ್ರೆ ಎಲ್ಲ ಹೋಗ್ತೀವಿ.
ಹಾ. ಹಾ ಹಾ.
ಹಾ, ನಮ್ಮವೇ ಗೌಡ್ರೆ.
ಏನಾಯ್ತಿದ್ರ?
ಇವಕ್ಕ ಎಂಬತ್ತೈದು ಹೇಳ್ತಿದೀವಿ.
ಎಂಬತ್ತೈದು ಸಾವಿರ.
ಹಾ, ಅಲ್ಲ, ನಾಲ್ಕಲ್ಲ ಆರಲ್ಲ.
ಅಲ್ಲೋ? ನಾಲ್ಕಲ್ಲು ಆರಲ್ಲಾಗ್ಯವೆ. ಯಾವೂರು?
ನಮ್ದು ಇದು ಚೆನ್ನಾಪುರ.
ಚೆನ್ನಾಪುರ.
ಹಾ.
ಆರಾಮ ಮಾಡ್ಯಾವ?
ಓ ಸೂಪರ್, ಗಾಡಿ ಗಿಡಿ ಎಲ್ಲ ಹೊಡಿತವೆ.
ಗಾಡಿನ ಹೊಡೆದವೆ.
ಹಾ.
ನಿಮ್ಮ ಹೆಸರು?
ದೀಪು.
ದೀಪು. ಫೋನ್ ನಂಬರ್ ಹೇಳಿ.
Double nine double zero seven one nine three six four.
ಹಾ ಹಾ ಹಾ. ಅವ ನಿಮ್ಮವ?
ಅವ ಮೂರ್ ದಿವ್ಸ ನಮ್ಮವೇ.
ಏನ್ ಹೇಳ್ತೀರ ಅವಕ್ಕೆ?
ಅವಕ್ಕೆ ಎಪ್ಪತ್ತು ಹೇಳ್ತೀವಿ.
ಎಪ್ಪತ್ತು.
ಹಾ, ಆ ಕಡೆ ಎಂಬತ್ತು.
ಆ ಕಡೆ ಎಂಬತ್ತು, ಇವು ಎಪ್ಪತ್ತು. ಇವಲ್ಲೂ ಇವು ಎಂಬತ್ತೈದು.
ಹಾ, ಇವು ಎಂಬತ್ತೈದು ಇವು. ಹಾ.
ಇವೆಲ್ಲ ಮಾಡವ?
ಹಾ, ಅವು ಎರಡೆರಡಲ್ಲು.
ಎರಡಲ್ಲ ಎರಡಲ್ಲ ಆಗ್ಯಾವೆ.
ಹಾ.
ಚೆನ್ನಾಪುರ.
ನಮ್ಮ
ಏನೇ ಕೈ ತಿಂಡಿ ಕೊಡ್ತೀರಾ?
ಕಡಲೆಕಾಯಿ ಹಿಂಡಿ, ಅಕ್ಕಿ ಬೂಸ, ಹತ್ತಿ ಹಿಂಡಿ, ರಾಗಿ ಹುಲ್ಲು, ಭತ್ತದ ಹುಲ್ಲು ಎಲ್ಲ ಕೊಡ್ತೀವಿ.
ಹಾ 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 ಹಾ. ಮನೆ ಮುಂದೆ ಯಾವಾಗ್ಲೂ ವರಿಗಳು ಇರ್ತವೆ.
ಆ ಮೂರ್ ಜೊತೆ ನಾಲ್ಕು ಜೊತೆ ಇರ್ತವೆ ಯಾವಾಗ್ಲೂ.
ಹಾ ಹಾ
ಹ್ಮ್. ಅವನು ನಮ್ಮೂರನೇ, ತಗೊಂಡೋಗ್ ಬಂದಾನೆ.
ಹಾ. ಒಳ್ಳೇದು ಒಳ್ಳೇದು. ಯಜಮಾನ ನಿಮ್ಮವ ಏನ್ ಹೇಳ್ತಿದ್ರ?
ಒಂದು ಒಂದು ನಲವತ್ತು.
ಒಂದು ನಲ್ವತ್ತು ಹೇಳ್ತಿದ್ರ.
ಹಾ,
ಇನ್ನೂ ಅಲ್ಲಾಗಿಲ್ಲ.
ಅಲ್ಲಾಗಿಲ್ಲ.
ಯಾವೂರು?
ಹಾವೇರಿಯಲ್ಲಿ ನೀ ಕೇಳಿದ್ದ.
ಅವೇರಳ್ಳಿ. ನಿಮ್ಮ ಹೆಸರು?
ಶಿವೇಗೌಡ ಅಂತ.
ಶಿವೇಗೌಡ್ರು. ಆರಾಮ ಮಾಡವ?
ಹಾ.
ಆರಂಭ ಮಾಡಿ
ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ಎಲ್ಲ ಜಾತ್ರೆಗೂ.
ಎಲ್ಲ ಜಾ ಸಂತೆ ಜಾತ್ರೆ ಎಲ್ಲ ನೋಡ್ತೀವಿ.
ಪೂರ ಎತ್ತಕ್ ಓಡ.
ಎಲ್ಲಾ ಜಾತ್ರೆಗೆ ಹೋಗ್ತೀರಾ? ಏಳ್ಗಟ್ಟೆಗೆ ಹೋಗ್ತೀರಾ?
ಹಾ.
ನಾನು ನೋಡಿದ್ರ ಅಲ್ಲಿ?
ಸರಿ, ನೋಡಿಲ್ಲ ಅಲ್ಲಿ.
ಹಾ ಹಾ. ಅವು ನಿಮ್ಮವ?
ಇಲ್ಲ, ಇವೆ.
ಇವು ಮಾತ್ರ ನಿಮ್ಮವು.
ಹಾ.
ನಿಮ್ಮವಣ್ಣ ಏನ್ ಹೇಳ್ತಿದ್ರ?
ಹ್ಞೂ, ನಮ್ಮವೇ. ಒಂದು ಹದಿನೈದು.
ಒಂದು ಹದಿನೈದು ಹೇಳ್ತಿದ್ರ.
ಹ್ಞೂ, ಒಂದು ಹದಿನೈದು.
ಯಾವೂರು?
ಚನ್ನಪಟ್ಟಣ ತಾಲೂಕು ಚಿಕ್ಕಮತಿಘಟ್ಟ.
ಚಿಕ್ಕ ಚಿಕ್ಕಮತಿಘಟ್ಟ, ಚನ್ನರಾಯಪಟ್ಟಣ ತಾಲೂಕು.
ಮತಿಘಟ್ಟ.
ನಿಮ್ಮ ಹೆಸರು?
ಮಂಜು.
ಮಂಜು ಅಂತ. ಅವು ನಿಮ್ಮವ? ಅವರವು ಆ ಕಡೆ.
ಪಕ್ಕದ ಗುಳ್ಳಳ್ಳಿ.
ಹಾ ಹಾ. ನಿಮ್ಮ ಹೆಸರು? ಮಂಜು.
ಮಂಜು.
ಫೋನ್ ನಂಬರ್ ಹೇಳಿ.
Double nine seven two zero five zero seven double five.
ಹಾ ಹಾ Seven double five. ಏನೇನ್ ತಿಂಡಿ ಕೊಡ್ತೀರಾ?
ಇದು ಅಲ್ಲಿಯೋಳು ನುಚ್ಚು, ಕಡಲೆ ಹಿಂಡಿ, ರವೆ ಬೂಸ.
ಹಾ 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 ಹಾ. ಆರಾಮ ಮಾಡೇವೆ.
ಆರಂಭ ಮಾಡ್ಯಾವೆ. ಅಲ್ಲ ಇಲ್ಲ.
ಯಾವ್ಯಾವ ಸಂತೆಗೆ ಹೋಗ್ತೀರಾ?
ನಾವು ಜೋಡಗಟ್ಟೆ, ಚನ್ನಪಟ್ಟಣ, bookanabettajathre.
ಹಾ ಹಾ.
ನಿಮ್ಮವ
ಹಾಂ.
ಏನ್ ಹೇಳ್ತಿದ್ರ?
ಒಂದು ನಲ್ವತ್ತು.
ಒಂದು ನಲ್ವತ್ತು ಹೇಳ್ತಿದ್ರ. ಅಲ್ಲೋ?
ಎರಡು ಹಲ್ಲು.
ಎರಡಲ್ಲಾಗ್ಯವೆ. ಯಾವೂರು?
ಆಮೇಲೆ ಒಳಗೆ ಬರುತ್ತೆ.
ಹೊಳೆ ನರಸೀಪುರ. ಆರಾಮ ಮಾಡವ?
ಓ, ಆರಾಮ ಕಡೆ ಕಾರ್ ಕೆಲಸ, ಗಾಡಿ ಕೆಲಸ.
ಗಾಡಿನ ಹೊಡೆದವೆ?
ಗಾಡಿ ಯಾರ ಕೆಲಸ ಎಲ್ಲ.
ಹಾಂ ಹಾಂ ಅವು ನಿಮ್ಮವ?
ಹ್ಞೂ, ಅವು ನಮ್ಮ.
ಇವಕ್ಕೇನು ಹೇಳ್ತಿದ್ರ?
ಒಂದು ಮೂವತ್ತೈದು.
ಒಂದು ಮೂವತ್ತೈದು. ಅಲ್ಲೋ?
ಅವು ನಾಲ್ಕು ನಾಲ್ಕಲ್ಲು.
ನಾಲ್ಕಲ್ಲಾಗ್ಯವೆ. ಇವು ಆರಾಮ ಮಾಡವೆ?
ಅವು ಗಾಡಿ ಯಾರ ಕೆಲಸ ಎಲ್ಲ ಮಾಡಿ ಅವು.
ಹಾಂ ಹಾಂ ಆ ಕಡೆವ? ಅವು ಬೇರೆರವ? ಇವು ಮಾತ್ರ ನಿಮ್ಮವು. ಎಲ್ಲ ಎಷ್ಟು ಜೊತೆ ತಂದಿದ್ದೀರಾ?
ಹಾ.
ಎಷ್ಟು ಜೊತೆ ತಂದಿದ್ದೀರಾ?
ನಮ್ಮ ಒಂದು ಮೂರ್ ಜೊತೆ ಅವೆ.
ಮೂರು ಜೊತೆ. ಮನೆ ಮುಂದೆ ಯಾವಾಗ್ಲೂ ಇರ್ತವೆ?
ಜೊತೆ ಕೊಟ್ಟು ಓ, ಯಾವಾಗ್ಲೂ ಇರ್ತಾವ ನಮ್ಮ ಹತ್ರ ನಾಟಿವರಿ.
hallikar ನ ಉಳಿಸ್ಬೇಕು, ಬೆಳೆಸ್ಬೇಕು.
ಹಾ, ನಾಟಿವರಿ ಯಾವಾಗ್ಲೂ ಇರ್ತಾವ ಮನೆ ಹತ್ರ.
ಹಾಂ ಹಾಂ ಹೊಳೆ ನರಸೀಪುರದ ಹತ್ರ ಯಾವೂರು?
ಅಲ್ಲ, ಬೀರಳ್ಳಿ, ದೊಡ್ಡ ಕುಂಚ, ಅಲ್ಲೇ ಅಕ್ಕಪಕ್ಕ.
ಹಾಂ ಹಾಂ ಫೋನ್ ನಂಬರ್ ಹೇಳಿ.
ಕುಂಚಿ ಕೊಪ್ಪಲು. Six three six four eight double four one zero three.
ಹಾಂ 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 ಹಾಂ.